ಆದಿಶಕ್ತಿ ಅಮ್ಮನಾಗಿ ಬಂದವಳೇ ಬಾರೆ ಅಮ್ಮ. ಹಸಿರು ಸೀರೆ ಹಸಿರು ರವುಕೆ ಕರೆಯಮ್ಮಗೆ ನೀಡೋಣಮ್ಮ. ಕುಂಕುಮಾರ್ಚನೆಯ ದೇವಿಗೆ ಮಾಡೋಣ, ದೇವಿ ಅನುಗ್ರಹವ ಹೊಂದಿ ಬಾಳೋಣ. ಕುಂಕುಮಾರ್ಚನೆಯ ದೇವಿಗೆ ಮಾಡೋಣ, ದೇವಿ ಅನುಗ್ರಹವ ಹೊಂದಿ ಬಾಳೋಣ. ಸುಮರಾಶಿ ಚೆಲ್ಲೋಣಮ್ಮ, ಬಲಿಪೂಜೆ ನೀಡೋಣಮ್ಮ. ಸುಮರಾಶಿ ಚೆಲ್ಲೋಣಮ್ಮ, ಬಲಿಪೂಜೆ ನೀಡೋಣಮ್ಮ.
ಓ ನಮ್ಮ ನೋವ ಅಮ್ಮನಲ್ಲಿ ಮನ ಬಿಚ್ಚಿ ಹೇಳೋಣಮ್ಮ, ನಮ್ಮ ಎಲ್ಲ ಕಷ್ಟ ನಷ್ಟ ಕರಿಯಮ್ಮ ಕಳಿತಾಳಮ್ಮ. ದೇವಿ ಬಂದಾಳಮ್ಮ, ಕರಿಯಮ್ಮ ಬಂದಾಳಮ್ಮ, ಮಣಕಿ ಕೆರೆ ಧರೆಗೆ ಚಾಮುಂಡಿ ಬಂದಾಳಮ್ಮ. ಅಭಿಷೇಕವ ಮಾಡೋಣಮ್ಮ, ಸಿಂಗಾರವ ಮಾಡೋಣಮ್ಮ, ಶೂಲ ಹಿಡಿದವಳ ಕಾಲ ಹಿಡಿಯೋಣ, ಅಂಬೆ ಪಾದಕ್ಕೆ ಶಿರವಾಗೋಣ, ವರಸು ಮಗಳ ಸುರಿ ಸುರಿಯುವಳು.
ನಮ್ಮ ಸೀಮ್ರಿ ಗಾಮನಗಟ್ಟಿದೆ. ಅಲ್ಲಿಂದ ಮೆರವಣಿಗೆ ಮುಖಾಂತರ ಗಾಮನಗಟ್ಟಿ ಪ್ರವೇಶ ಮಾಡೀವ್ರಿ. ಒಂದು ಅಂದಾಜು ಒಂದು ಹತ್ತು ಹನ್ನೆರಡು ಸಾವಿರ ಮಂದಿ ಕೂಡಿ ಮೋಜು ಮಜಲು, ಆಮ್ಯಾಗ ಕೋಲಾಟ, ಆಮ್ಯಾಗ ಡೊಳ್ಳಿನ ಮಜಲು, ಕುಂಭ ಮುನ್ನೂರ ಒಂದು ಕುಂಭ ಮಾಡಿದ್ವಿ ರೀ. ಆ ಪ್ರಕಾರ ವಿಜೃಂಭಣೆಯಿಂದ ತೊಗೊಂಬಂದಿರಿ. ಮುಂದಿನ ವ್ಯವಸ್ಥೆ ಮಾಡಾತ ಸರ್. ಈಗ ಇನ್ನೂ ಐದು ದಿನ ಐತ್ರಿ ಇದು. ಇವತ್ತಿಲಿಂದ ಇವತ್ತಿಲಿಂದ ಐದು ದಿನ, ಮೂರನೇ ತಾರೀಕಿನಿಂದ ಏಳನೇ ತಾರೀಕಿನ ಮಟ್ಟ ಐತ್ರಿ. ದಿನನಿತ್ಯ ಮುಂಜಾನೆ ನಾಷ್ಟ, ಮಧ್ಯಾಹ್ನ ಊಟ, ಸಂಜೆ ಊಟ. ಇಲ್ಲೇ ಊರ ನಮ್ಮ ಶ್ರೀಮಂತರ ಎಷ್ಟೈತಲ್ರಿ, ಇಷ್ಟರು ಬಂದು ಇಲ್ಲೇ ಊಟ ಮಾಡೋದು. ಯಾರು ಮನ್ಯಾಗ ಹೊಗಿ ಹಾಕಂಗಿಲ್ಲ, ಅಂದ್ರೆ ಒಲಿ ಹಚ್ಚಂಗಿಲ್ಲ, ಏನು ಕಾಸುದು ಮಾಡಂಗಿಲ್ಲ. ಎಲ್ಲರೂ ಬಂದು ಇಲ್ಲೇ ಊಟ ಮಾಡ್ಬೇಕು. ಮಕ್ಕಳು ಮರಿ ಅಜ್ಜ ಅಜ್ಜಿಗೆ ಅಷ್ಟೇ ಒಯ್ದಿರಿ ಮನೆಗೆ ಟಿಫಿನ್ ಬಾಕ್ಸ್ನ್ಯಾಗ. ಉಳ್ದಾರ ಎಲ್ಲರೂ ಇಲ್ಲೇ ಬಂದು ಉಣ್ತಾರೆ.
ಏನು ಉದ್ದೇಶ ನೀವು ಈ ಜಾತ್ರೆ ಮಾಡೋದು?
ಅಂದ್ರೆ ನಮ್ದು ನೂರು ಎರಡ್ನೂರು ವರ್ಷ, ನೂರ ಮೂರು ವರ್ಷದ ಮುದುಕಿ ಐತ್ರಿ ಮನ್ಯಾಗ ನಮ್ಮ ಊರಾಗ ಒಂದು. ಆ ಮುದುಕಿ ಕೇಳಿದ ಹಿಂದೆ ಯಾವಾಗಾರ ಜಾತ್ರೆ ಆಗೈತೆ ನಮ್ಮ ಅಂತ ಹೇಳಿ, ಆಕೆ ನನಗೆ ಗೊತ್ತಿಲ್ಲ ಅಂದಲ್ರಿ. ಒಂದು ದೀಡ್ನೂರು ವರ್ಷದ ಹಿಂದಿಂದ ಇತಿಹಾಸ ರೀ ಇದು ಜಾತ್ರೆ ಆಗ್ಲದ್ದ. ಅಂದ್ರೆ ಮೂರ್ತಿ ಮಾಡ್ಲದ್ದ. ಮೂರ್ತಿ ಒಂದು ಸ್ವಲ್ಪ ಭಿನ್ನವಾಗಿತ್ತು ರೀ. ಅದ್ರ ಸಲುವಾಗಿ ಈ ಹೊಸ ಮೂರ್ತಿ, ಹೊಸ ಗುಡಿ, ಜಾತ್ರೆ ಮಾಡತ್ತ. ಎರಡು ಕೋಟಿ ಎಸ್ಟಿಮೇಟ್ ಐತ್ರಿ ನಮ್ದು ಇದು ಐದು ದಿನದ ಜಾತ್ರೆ ಮುಗಿಬೇಕಾದ್ರೆ.
ಅಂದ್ರೆ ಊರನ್ನರು ಅಷ್ಟೇ ಇದು ಮಾಡಿದ್ರೆ?
ಊರನ್ನಾರ ಅಷ್ಟೇ ಮಾಡೀವ್ರಿ. ಆಮ್ಯಾಗ ಅಲ್ಲಿ ಇಲ್ಲಿ ಡೆವಲಪರು ಸ್ವಲ್ಪ ಕೊಟ್ಟಾರ.
ಅಲ್ಲ, ಗ್ರಾಮದ ನಮ್ಮ ಗಡಿ ಅಷ್ಟೆ.
ಗ್ರಾಮ ಇಡೀ ಗ್ರಾಮನ ಕೊಟ್ಟೈತ್ರಿ ನಮ್ಮ ಗಡಿ ಅಷ್ಟೇ ರೀ. ಆಮ್ಯಾಗ ಹೊರಗಿನೂ ತೊಗೊಂಡೇವ್ರಿ, ಬಂದಿದ್ದು ಯಾರು ಬಿಟ್ಟಿಲ್ಲ, ಆಸಕ್ತಿ ಇಲ್ಲಿಂದ ಕೊಟ್ಟಾರ್ರಿ.
ಇದು ಒಟ್ಟು ಪ್ರ- ಪ್ರಥಮ ಬಾರಿಗೆ.
ಹಾ, ಪ್ರ ಪ್ರಥಮ ಬಾರಿ ಬಸವರಾಜ್ ಮನಗುಂಡಿ ಅಂತೇಳಿ ಪ್ರವಚನ ಐತೆ ಐದು ದಿನ.
ಈಗ ನಮ್ಮ ಗಾಮನಗಟ್ಟಿ ಗ್ರಾಮ ದೇವತೆ ಅದು ದ್ಯಾಮಮ್ಮ ದುರ್ಗಮ್ಮ. ಈ ಜಾತ್ರೆ ನಮ್ಮೂರು ಗ್ರಾಮದ ಎಲ್ಲ ಯುವಕರು, ಹಿರಿಯರು ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಅಧ್ಯಕ್ಷರಂತೇಳಿ ಕರಬಸಪ್ಪ ಮನಗುಂಡಿ, ಇದು ಯಡವಣ್ಣವರ, ರಾಜು ಮನಗುಂಡಿ, ಶೇಖಪ್ಪ ಮನಗುಂಡಿ, ಇದ್ರದ ಹನ್ನೊಂದು ಜನ ನಮ್ಮ ಕಮಿಟಿ ಮೆಂಬರ್ ಮಂದಿ ಇದೀವಿ. ಎಲ್ಲರೂ ಸೇರಿ ಇದನ್ನು ಬಹಳ, ಯಾಕಂದ್ರೆ ಈ ಜಾತ್ರೆ ನಾವು ಯಾರು ನೋಡಿದ್ದಿಲ್ಲ, ಬರೀ ಬಣ್ಣದ ಅಷ್ಟೇ ನೋಡಿದ್ವಿ. ಕರೆಮಂದು ಆಮೇಲೆ ದ್ಯಾಮಮ್ಮಂದು ಬಣ್ಣ ಹಾಕಿದ್ದು ನಾವು ನೋಡಿದ್ವಿ. ಈ ರಾಜು ಮನಗುಂಡಿ ಅಂತ ನೋಡಿಲ್ಲ, ಕರ್ಬಸು ಎಡವಣ್ಣವರು ನೋಡಿಲ್ಲ.
ನೋಡಿಲ್ಲ.
ಯಾಕಂದ್ರೆ ನಾವು ನೋಡಿದ್ವಿ ನಮ್ಮ ಏಜ್ನಾರ, ಈಗಿನ ಹುಡುಗರಿಗೆ ಯಾರಿಗೂ ಗೊತ್ತಿಲ್ಲ. ಈ ಜಾತ್ರೆ ಏನು ನಾವು ಮಾಡಾಕತ್ತೀವಿ, ಎಲ್ಲ ಹುಡುಗರು ಮಾಡೋದು ನೋಡಿ ನಮಗೂ ಬಹಳ ಖುಷಿ ಆಗೈತಿ. ಆಮೇಲೆ ನಮ್ಮ ಗ್ರಾಮ, ನಮ್ಮ ಗಡಿ ಹದ್ದ, ನಮ್ಮ ಸೀಮೆ ಏನೈತಲ್ಲ ಎಲ್ಲ ಸಮೃದ್ಧಿ ಇರಲಿ ಅಂತೇಳಿ ನಾವು ಎಲ್ಲರೂ ಒಂದು ಖುಷಿಲಿಂದ ಇದನ್ನು ಜಾತ್ರೆ ಮಾಡತ್ತೀವಿ. ಐದು ದಿವಸ ಪ್ರವಚನನೂ ಐತಿ. ಪ್ರವಚನ ಅಂದ್ರೆ ನಮ್ಮ ಗದಗಿನ ಜಗದ್ಗುರು ಸ್ವಾಮಿಗಳು ಬರತ್ತಾರ, ಆಮೇಲೆ ಮಣಕವಾಡದ ಅಜ್ಜಾರ್ ಬರತ್ತಾರ, ಆಮೇಲೆ ಅನೇಕ ಇನ್ನ ಒಂದು ಎಷ್ಟು ಸ್ವಾಮಿಗಳು ಪ್ರವಚನ ಐತಿ. ಮತ್ತು ಎಷ್ಟು ನಾವು ಗಾಮನಗಟ್ಟಿದೆಲ್ಲ ಜೋಡಿಸ್ಕೊಂಡು ಮಾಡತ್ತೀವಿ. ಆ ಮುಂಜಾನೆ ಟಿಫಿನ್ ಇರ್ತೈತಿ, ಮಧ್ಯಾಹ್ನ ಸಾಯಂಕಾಲ ಊಟ ಇರ್ತೈತಿ. ಮತ್ತು ಮನೆಯೊಳಗೆ ಯಾರು ಒಲಿ ಹೊತ್ಸಂಗಿಲ್ಲ, ಕಾಲಾಗ ಚಪ್ಪಲ್ಲು ಯಾರು ಹಾಕೋಂಗಿಲ್ಲ. ಹಾಕ್ಕೊಳ್ದಂಗೆ ಅಗದಿ ಒಂದು ಕಟ್ಟುನಿಟ್ಟಾಗಿ ಒಂದು ಜಾತ್ರೆ ಮಾಡಾಕತ್ತೀವಿ. ಇದು ಎಲ್ಲರೂ ಎಲ್ಲರೂ ಒಂದು ಒಳ್ಳೆ ಖುಷಿ ಹಬ್ಬ ನಮ್ಮದು ಅಂಥೇಳಿ ನಮಗೆ. ನನ್ನ ಹೆಸರು ಈಶ್ವರಪ್ಪ ಬಸಪ್ಪ ಮಾಳಣ್ಣವರು.
ಈ ಗಾಮನಗಟ್ಟಿ ಗ್ರಾಮದ ಎಷ್ಟು ನೂರಾರು ವರ್ಷದಿಂದ ಈ ದ್ಯಾಮವ್ವ ದುರ್ಗವ್ವನ ಜಾತ್ರೆ ಆಗಿದ್ದು, ಈಗಿನ ಯಾವ ನಮ್ಮ ಊರಲ್ಲಿ ಯಾರಿಗೂ ಜಾತ್ರೆ ಗೊತ್ತಿಲ್ಲ. ಸುಮಾರು ನೂರಾರು ವರ್ಷದ ಹಿಂದೆ ಆದಂಥ ಜಾತ್ರೆ. ಈಗ ಗ್ರಾಮದ ಸಮಸ್ತ ಗುರು ಹಿರಿಯರು ಮತ್ತು ಯುವಕರು ನಮ್ಮ ಗಾಮನಗಟ್ಟಿ ಗ್ರಾಮದಲ್ಲಿ ಏನು ದ್ಯಾಮವ್ವ ದುರ್ಗಮ್ಮನ ಜಾತ್ರೆ ಒಂದು ಗುಡಿಯ ಒಂದು ಜೀರ್ಣೋದ್ಧಾರದ ಜೊತೆಗೆ ಆ ಗುಡಿಯನ್ನು ಜೀರ್ಣೋದ್ಧಾರ ಮಾಡಿ ಮತ್ತು ಈ ಒಂದು ಜಾತ್ರೆಯನ್ನು ಮಾಡಬೇಕು ಅಂಥೇಳಿ ಎಲ್ಲರೂ ಹಿರಿಯರು ಮತ್ತು ಯುವಕರು ನಿರ್ಣಯ ತೆಗೆದುಕೊಂಡು ಈ ಗ್ರಾಮದ ಒಂದು ಒಳಿತಿಗಾಗಿ ಎಲ್ಲ ಹಿರಿಯರು ಮತ್ತು ಯುವಕರು ಒಟ್ಟಾಗಿ ಈ ಒಂದು ಜಾತ್ರೆಯ ಮಹೋತ್ಸವವನ್ನು ಸುಮಾರು ಒಂದು ಎರಡು ವರ್ಷದಿಂದ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ, ಅಂದರೆ ಪುನರ್ ಗುಡಿಯ ನಿರ್ಮಾಣ ಮಾಡಿ ಮತ್ತು ಮೂರ್ತಿಯನ್ನು ಒಂದು ಹೊಸ ಮೂರ್ತಿಯ ದ್ಯಾಮಮ್ಮ ಮತ್ತು ದುರ್ಗಮ್ಮ ಒಂದು ಹೊಸ ಮೂರ್ತಿಯನ್ನು ಇವತ್ತು ಮಾಡಿಸಿ ಈ ಒಂದು ಗ್ರಾಮದಲ್ಲಿ ಬಹಳ ಒಕ್ಕಟ್ಟಿನಿಂದ ಸರ್ವ ಜನಾಂಗ ಈ ಗಾಮನಗಟ್ಟಿ ಗ್ರಾಮ ಇದು ಯಾವತ್ತಿರಲೂ ಈ ಗ್ರಾಮದಲ್ಲಿ ಯಾವುದೇ ಒಂದು ದೇವಸ್ಥಾನ ಒಂದು ಜಾತ್ರೆ ಮಹೋತ್ಸವ ಇರಲಿ, ಎಲ್ಲರೂ ಒಟ್ಟಾಗಿ ಆ ಜಾತ್ರೆಯಲ್ಲಿ ಎಲ್ಲರೂ ಪಾಲ್ಗೊಂಡು ಇವತ್ತು ಹಿರಿಯರು ಮತ್ತು ಯುವಕರು ಮತ್ತು ಆ ತಾಯಂದಿರು ಮತ್ತು ಸಹೋದರಿಯರು ಒಟ್ಟಾಗಿ ಆ ಜಾತ್ರೆಯಲ್ಲಿ ಪಾಲ್ಗೊಂಡು ನಮ್ಮೂರ ಜಾತ್ರೆ ನಮ್ಮ ಜಾತ್ರೆ ಅಂಥೇಳಿ ಭಾಳ ವಿಜೃಂಭಣೆಯಿಂದ ಇವತ್ತು ಬೆಳಗ್ಗೆ ಏನು ನವನಗರ ನಮ್ಮ ಕರ್ನಾಟಕ ಸರ್ಕಲ್ ಅಂದ್ರೆ ಗಾಮನಗಟ್ಟಿಯ ಸೀಮೆಯಿಂದ ಆ ಮೂರ್ತಿಯನ್ನ ಇವತ್ತು ಸ್ವಾಗತ ಮಾಡಿ ಎಲ್ಲ ಕುಂಭಮೇಳ ಮತ್ತು ಗ್ರಾಮದಲ್ಲಿರುವಂಥ ಎಲ್ಲ ಇವತ್ತ ಜಗ್ಗಲಿಗೆ ಇರ್ಬೋದು, ಡೊಳ್ಳು ಮೇ ಡೊಳ್ಳಿನ ಮಜಲು, ಇನ್ನೂ ಅನೇಕ ಈ ಎಲ್ಲ ಯುವಕರು ಒಟ್ಟಾಗಿ ಇವತ್ತು ಜಾಂಜು ಮತ್ತು ಎಲ್ಲ ಸಾವಿರಾರು ಮಹಿಳೆಯರು ಕುಂಭಮೇಳವನ್ನು ಅಂದ್ರೆ ಗಾಮನಗಟ್ಟಿ ಗ್ರಾಮದಲ್ಲಿ ಪ್ರತಿಯೊಂದು ಮನೆಯಲ್ಲಿ ಒಬ್ಬರು ಆ ಕುಂಭವನ್ನು ಹೊತ್ಕೊಂಡು ಬಹಳ ವಿಜೃಂಭಣೆಯಿಂದ ಸ್ವಾಗತವನ್ನು ಮಾಡಿ ಇವತ್ತ ಈ ಒಂದು ಚೌಕಿ ಮನೆಯಲ್ಲಿ ಆ ತಾಯಿಯನ್ನ ಪ್ರತಿಷ್ಠಾಪನೆ ಮಾಡೋದ್ರ ಜೊತೆಗೆ ಯಾವುದೇ ಜಾತ್ರೆ ಇರಲಿ ನಮ್ಮ ಊರಾಗ ಇವತ್ತು ಎಲ್ಲ ಜಾತ್ರೆಯನ್ನ ಬಹಳ ತಮ್ಮನ್ನ ತಾವು ತೊಡಗಿಸ್ಕೊಂಡು ಸರ್ವ ಜನಾಂಗ ಎಲ್ಲರೂ ಇವತ್ತ ಬಹಳ ಅನ್ಯೋನ್ಯತೆಯಿಂದ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತ ನಮ್ಮ ಗಾಮನಗಟ್ಟಿ ಗ್ರಾಮದಲ್ಲಿ ಏನು ಎಲ್ಲರ ಒಂದು ದ್ಯಾಮವ್ವನ ದುರ್ಗಮ್ಮನ ಏನು ಒಂದು ಹೊಸ ಮೂರ್ತಿ ಆಗ್ಬೇಕಾಗಿತ್ತು, ಹೊಸ ಗುಡಿ ಆಗ್ಬೇಕಾಗಿತ್ತು ಅನ್ನೋದು ಎಲ್ಲರ ಕನಸಾಗಿತ್ತು. ಆದ್ರೆ ಎಲ್ಲರ ಹಿರಿಯರು ಮತ್ತು ಯುವಕರು ಒಟ್ಟಾಗಿ ಆ ಒಂದು ಹೊಸ ಗುಡಿಯನ್ನ ಇವತ್ತ ಜೀರ್ಣೋದ್ಧಾರ ಮಾಡೋದ್ರ ಜೊತೆಗೆ ಹೊಸ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ಮಾಡಿದ್ದಾರೆ. ಅದಕ್ಕೆ ಎಲ್ಲರಿಗೂ ನಾನು ಇವತ್ತು ಗ್ರಾಮದ ಸಮಸ್ತ ಗುರು ಹಿರಿಯರಿಗೂ ಮತ್ತು ಯುವಕರಿಗೂ, ತಾಯಂದಿರಿಗೂ ಮತ್ತು ಸಹೋದರಿಯರಿಗೂ ಮತ್ತು ಮುದ್ದು ಮಕ್ಕಳಿಗೆ ನಾನು ಇವತ್ತು ಎಲ್ಲರಿಗೂ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ತಾಲೂಕು ಗಾಮನಗಟ್ಟಿ ಗ್ರಾಮದಲ್ಲಿ ಶ್ರೀ ಗ್ರಾಮದೇವಿ ಮತ್ತು ದುರ್ಗಮ್ಮ ದೇವಿಯ ಮೂರ್ತಿಯನ್ನು ಇವತ್ತು ಗಡಿಲಿಂದ ಮತ್ತು ಊರೊಳಗೆ ಪ್ರವೇಶ ಮಾಡಿಕೊಂಡಿದ್ದಾರೆ ಹಿರಿಯರು ಎಲ್ಲರೂ ಗ್ರಾಮಸ್ಥರು ಸೇರಿಕೊಂಡು. ಆ ಗ್ರಾಮ ಗಡಿಲಿಂದ ಒಳಗೆ ಪ್ರವೇಶ ಮಾಡಬೇಕಾದ್ರೆ ಒಂದು ಘಟನೆ ನೋಡಿದೇವ್ರಿ ನಾವು. ಸುಮಾರು ಒಂದು ನಾನು ಎರಡು ನೂರ ಅರವತ್ತು ಹಳ್ಳಿ ವರ್ಷದಲ್ಲಿ ನಾನು ಈಗ ಆರು ವರ್ಷದಲ್ಲಿ ಮಾಡಿದ್ದೇನೆ ರೀ. ಆ ಎರಡು ನೂರ ಅರವತ್ತು ಹಳ್ಳಿಯಲ್ಲಿ ಇದು ಗಾಮನಗಟ್ಟಿ ಗ್ರಾಮದಾಗ ಒಂದು ಪ್ರಸಿದ್ಧವಾದದ್ದು ಒಂದು ಕಂಡೆ ನಾನು.
ದ್ಯಾಮವ್ವ ಮತ್ತು ದುರ್ಗವ್ವನ ಮೂರ್ತಿಯಲ್ಲಿ ಹಾರ್ಗೋಳಿ ಅಂತೇಳಿ ಬಿಡ್ಬೇಕಾದ್ರೆ ಗಡಿಲಿಂದ ಒಳಗೆ ಪ್ರವೇಶ ಮಾಡ್ಬೇಕಂತೇಳಿ ಹಾರ್ಗೋಳಿ ಬಿಡ್ಬೇಕಾದ್ರ ದ್ಯಾಮವ್ವನಿಂದ ಹಾರ್ಗೋಳಿ ಬಿಟ್ಟದ್ದು ದುರ್ಗಮ್ಮನ ದೇವಿಯ ಮೂರ್ತಿ ಮೇಲೆ ಕೂತ್ಕೊಂತು. ದೇ ದುರ್ಗಮ್ಮ ದೇವಿಯಿಂದ ಬಿಟ್ಟಂತ ಹಾರ್ಗೋಳಿ ಶ್ರೀ ಗ್ರಾಮ ದೇವಿಯ ದ್ಯಾಮವ್ವನ ಮೂರ್ತಿ ಮೇಲೆ ಕೂತು ಕೂತ್ಕೊಂತಾರೆ. ಇದು ಅದ್ಭುತ ಅದ್ಭುತವಾಗಿ ನಾವು ನಾನು ಕಣ್ಣಾರೆ ಕಂಡದ್ದು ಅಂದರೆ ಈ ಎರಡು ನೂರ ಅರವತ್ತು ಹಳ್ಳಿಯಲ್ಲಿ ಇದು ಒಂದು ಗಾಮನಗಟ್ಟಿ ಗ್ರಾಮದಲ್ಲಿ ಈ ದೇವಿಗಳ ಅಷ್ಟು ಶಕ್ತಿ ಪವಾಡ ಹಿಂದಿನಿಂದನೂ ಈ ಇವ್ರದ್ದು ನೂರ ಐವತ್ತು ವರ್ಷದ ಹಿಂದೆ ಈ ದೇವಿಗಳ ಪವಾಡ ಭಾಳ ಐತ್ರಿ ಇಲ್ಲಿ. ಅದನ್ನ ಅವರು ಈಗಿನ ಪೀಳಿಗೆಗೆ, ಈಗಿನ ಗುರು ಹಿರಿಯರಿಗೆ ಆ ದೇವಿ ಹಿಂದಲ್ದ ಕುರುವನ್ನ ಇವರಿಗೆ ಹಿರಿಯರಿಗೆ ಮತ್ತು ಈ ಈಗಿನ ಯುವಕರಿಗೆ ಆ ದೇವಿಯವರು ಇವತ್ತು ಕಣ್ಣಾರೆ ತೋರಿಸಿದ್ದಾರೆ, ದರ್ಶನವನ್ನು ಮಾಡಿಸಿದ್ದಾಳೆ. ಇವತ್ತು ಎಲ್ಲಿ ನಡೆದಂಥ ಜಾತ್ರೆ ಇಲ್ಲಿ ಅಷ್ಟು ವಿಜೃಂಭಣೆಯಿಂದ ಕುಂಭ ಮೆರವಣಿಗೆ ಮತ್ತು ವಾದ ಮೇಳ, ಆಮೇಲೆ ಡೊಳ್ಳು ಬಡಿತ, ಕುಂಭವರವರು ಎಲ್ಲರೂ ಪ್ರತಿನಿಧಿಯಿಂದನೂ ಹಿಡಿದು ಗೆಳೆಯರ ಬಳಗ, ಆಮೇಲೆ ಗುರು ಹಿರಿಯರದು ಎಲ್ಲರೂ ದೇವಿಯನ್ನು ಅಷ್ಟು ಸಂತೋಷದಿಂದ ಬರ ಊರೊಳಗೆ ಬರಮಾಡಿಕೊಂಡು ಈ ಚೌತ್ ಮನೆಯಲ್ಲಿ ಇವತ್ತು ಸ್ಥಾಪನವನ್ನು ಮಾಡಿದ್ದಾರೆ. ನಮ್ಮ ಹೆಸರು ನಿಂಗಪ್ಪ ಪಕ್ಕೀರಪ್ಪ ಅಸಾದಿ ಮತ್ತು ಉರ್ಪು ರಾಣಿಗೇರ್ ಅಂತೇಳಿ. ನಾವು ಸವಣೂರು ತಾಲೂಕು ಚಿಲ್ಲೂರು ಬಡ್ನಿ ಗ್ರಾಮದಿಂದ ಬಂದಂಥ ರಾಣಿಗೆಯವ್ರಿ. ಆದರೆ ನಾವು ಕಂಡದ್ದು ಮಾತ್ರ ಕಣ್ಣಾರೆ ಕಂಡದ್ದು ಈ ದೇವಿಗಳ ಶಕ್ತಿ ಇದ ಫಸ್ಟ್ ಈ ಗ್ರಾಮ ಗಾಮನಗಟ್ಟಿ ಗ್ರಾಮದಲ್ಲಿ ಅಷ್ಟು ಅದ್ಭುತವಾಗಿ ಈ ಅವರ ಶಕ್ತಿ ಏನನ್ನೋದು ದೇವಿ ರೂಪದಲ್ಲಿ ತೋರಿಸಿದ್ದಾರೆ ಇವತ್ತು.
ನಮ್ಮ ಊರಲ್ಲಿ ಗ್ರಾಮದ ಹಿರಿಯರು ಮತ್ತು ಯುವಕರು, ಹೆಣ್ಣು ಮಕ್ಕಳು ಎಲ್ಲರೂ ಕೂಡಿ ಗ್ರಾಮ ದೇವತೆಯನ್ನ ಬರಮಾಡಿಕೊಂಡ್ರಿ. ಸ್ವಾಗತ ಮಾಡೋ ಟೈಮ್ಗೆ ನಮ್ಮ ರಾಣಿಗೆ ಅವರು ಒಂದು ಅದ್ಭುತ ಪವಾಡ ತೋರಿಸಿರಿ ಇವತ್ತು. ಅಲ್ಲಿ ನಮ್ಮ ಸೀಮಿಲಿಂದ ಗ್ರಾಮ ದೇವತೆ ಸ್ವಾಗತ ಮಾಡ್ಬೇಕಾದ್ರೆ ಎರಡು ಹುಂಜ ಬಿಟ್ರಿ, ಹಾರಿ ಬಿಟ್ರೆ ದ್ಯಾಮೋ ದ್ಯಾಮವ್ವ ನೀ ನಾಲ್ಕು ಉದೋ ಅಂತಂದ್ರೆ ಹೋಗಿ ದ್ಯಾಮವ್ವನ ಮೇಲೆ ಕುಂತ್ರಿ ಹುಂಜ, ದುರ್ಗವ್ವ ನೀ ನಾಲ್ಕು ಉದೋ ಅಂದ್ರೆ ದುರ್ಗವ್ವನ ಮೇಲೆ ಕುಂತ್ರಿ ಹುಂಜ. ಅದು ಕುಂತಿಂದ ಅಷ್ಟು ಹಾರ ಹೋಗ್ಲಿಲ್ರಿ. ಎಷ್ಟೋ ಒಂದು ಎರಡು ಮೂರು ಸಾವಿರ ಜನ ಇವತ್ತಿಂದ ಹೆಚ್ಚಿಗೆ ಆಕೈತ್ರಿ ಇನ್ನು. ಅಷ್ಟು ಜನರ ಮಧ್ಯೆ ಒಂದು ಕಿಲೋಮೀಟರ್ ಮೇಲೆ ಬಂದವ್ರಿಪ್ಪ ಹಂಗೆ ಇವತ್ತು ಒಂದು ಕಿಲೋಮೀಟರ್ ಮೇಲೆ ಮೂರ್ತಿ ಮೇಲೆ ಕುಂತ್ಕೊಂಡೆ ಬಂದವು ಎರಡು. ಅದೊಂದು ದೊಡ್ಡ ಪವಾಡ ಆತ್ ನಮಗೆ, ದೊಡ್ಡ ಪವಾಡ. ಆನಂತರ ಎಲ್ಲರೂ ಸಾವಿರಾರು ಎಲ್ಲ ಜನ ಕೂಡಿದ್ರು, ಊರನವರು ಸುತ್ತಮುತ್ತ ಹಳ್ಳಿ ಜನ ಎಲ್ಲ ಭಕ್ತರು ಬಂದ್ರು, ಯಾವ್ದು ತೊಂದರೆ ಇಲ್ದಂಗೆ ಬಂದು ದೇವಿಯ ಸ್ಥಾಪನೆ ಆದ್ರಿ ಇವತ್ತು. ಅವ್ರಿಗೆ ಇಂಥ ಉರಿ ಬಿಸಿಲಿನಲ್ಲಿ ನೋಡ್ರಿ ಬೆಂಕಿ ಅಂತ ಬಿಸಿಲ್ರಿ, ಯಾವ್ದು ಬಿಸಿಲೈತಿ ಬಿಸಿಲಿನ ತಾಪ ಐತಿ ನಮಗಂತ ಯಾರಿಗೂ ಕಂಡು ಬರ್ಲಿಲ್ಲ. ಅಷ್ಟು ಖುಷಿಲಿಂದ ಕುಂಭ ಮೇಳದವ್ರಾತು, ಗ್ರಾಮಸ್ಥರಾತು, ಅವ್ರಿಗೆ ಏನು ತೊಂದರೆ ಇಲ್ಲಂಗೆ ಎಲ್ಲಾ ತರದ ಸೌಕರ್ಯ, ಇದನ್ನ ಕೋಲ್ಡ್ ಡ್ರಿಂಕ್ಸ್, ಕಲ್ಲಂಗಡಿ, ಭಕ್ತರು ಎಲ್ಲಾರು ಅವ್ರವ್ರ ನಿಗದಿ ಸೇವೆ ಮಾಡಿ ಎಲ್ಲಾರು ಚಂದ ಆಚರಿಸಿದ್ರಿ ಇವತ್ತು ನಮ್ಮೂರಾಗ. ಆನಂತರ ಐದು ದಿವಸಗಳ ಕಾಲ ಇದೇ ತರ ನಡೀತೈತ್ರಿ. ಊರೊಳಗೆ ಒಬ್ರು ಒಲಿ ಹೊತ್ತಿಸ್ಬಾರ್ದು ಎಲ್ಲರಿಗೂ ಹೇಳ್ಯಾರ. ಊರೊಳಗೆ ಯಾರು ಒಲಿ ಹೊತ್ಸಂಗಿಲ್ಲ ನಮ್ಮೂರಾಗ. ಆನಂತರ ಪಾದ ಪಾದರಕ್ಷೆ ಹಾಕೊಂಡ್ ಬರೋಂಗಿಲ್ಲ ಊರಾಗ ಯಾರು, ಪರಳಿ ಯಾರತ್ತು ಊರಾಗ ಆತು ಪಾದರಕ್ಷೆ ಹಾಕೊಂಡು ಊರಾಗ ಯಾರೂ ಬರೋಂಗಿಲ್ಲ ರೀ. ಆ ನಿಯಮಾದಿಗಳು ಇವರು ಹೇಳ್ದಂಗೆ ನಾವು ಪಾಲನೆ ಮಾಡ್ತೇವೆ. ಆ ಶಕ್ತಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ನಾವು ಬೇಡ್ಕೊಳ್ಳೋದು ಅಷ್ಟೇ.
ಶಿವಪುತ್ರಪ್ಪ.
ಶಿವಪುತ್ರಪ್ಪ ಮಾಳಿಗೆ ಅಂತ ಹೇಳಿ.
ನಮ್ಮೂರ ಗಾಮನಗಟ್ಟಿ ಗ್ರಾಮದೇವಿಯ ಜಾತ್ರೆ ಹಿಂದೆ ನೂರಾರು ವರ್ಷಗಳ ಹಿಂದೆ ಆಗಿತ್ತೋ ಏನೋ, ಅದು ಯಾವ ತಾರೀಕು ಯಾವ ಡೇಟು ಅನ್ನೋ ವಿಚಾರ ಯಾರಿಗೂ ಗೊತ್ತಿಲ್ಲದ ವಿಷಯ. ನಮ್ಮನ್ನು ಗಾಮನಗಟ್ಟಿ ಗ್ರಾಮ ಅಂತೇಳಿ ಇದಕ್ಕೆ ಹೆಸರು ಬರಬೇಕಾದ್ರೆ ಹಿಂದೆ ನೂರಾರು ಎರಡುನೂರು ವರ್ಷಗಳ ಹಿಂದೆ ಗಾಲವ ಋಷಿಗಳಂಥೇಳಿ ಇಲ್ಲಿ ಪಾಗಾದರ ಸನ್ಯಾಸಿ ಮಡ್ಡಿ ಅಂತ ಅದಕ್ಕೆ ಹೆಸರುವಾಸಿಯಾಗಿ ಈಗಾದರೂ ಸನ್ಯಾಸಿ ಮಡ್ಡಿ ಅಂತಾರೆ. ಆ ಗಾಲವ ಋಷಿಗಳು ಆ ಸನ್ಯಾಸಿ ಮಡ್ಡಿಯಲ್ಲಿ ವಾಸವಾಗಿರ್ತಿದ್ರು. ಆ ವಾಸವಾಗಿರುವಾಗ ತಳದ ಕರೆಯಮ್ಮ ಅಂಥೇಳಿ ಆ ಗಾಲ್ವ ಋಷಿಗಳಿಗೆ ಸಹಾಯ ಸಹಕಾರ ಸೇವೆ ಮಾಡ್ತಿದ್ರು. ಆ ಗಾಲ್ವ ಋಷಿಗಳಿಗೆ ಸೇವೆ ಮಾಡ್ತಿದ್ರು. ಆ ಗಾಲ್ವ ಋಷಿಗಳು ಅಲ್ಲಿ ವಾಸವಾಗಿದ್ದು, ಇಲ್ಲೊಂದು ದೊಡ್ಡ ಕೆರೆ ಇತ್ತು ಒಡಕಂತೇಳಿ. ಆ ಕೆರೆ ಒಳಗೆ ಸ್ನಾನ ಮಾಡಿ ಅಲ್ಲಿ ವಾಸ ಮಾಡ್ತಿದ್ರು ಅವರು. ಅಲ್ಲಿಂದ ಹೋಗಿ ಸಣ್ಣ ಕರೆಯಮ್ಮ ದೊಡ್ಡ ಕರೆಯಮ್ಮ ದೇವಸ್ಥಾನ ಅಂತೇಳಿ ಏನು ದೇವಾಲಯಗಳು ಇದಾವಲ್ಲ, ಆ ದೇವಾಲಯಗಳಿದ್ದಲ್ಲೇ ದೊಡ್ಡ ಆಲದ ಮರಗಳಿದ್ವು. ಆ ಮಾ ಆಲದ ಮರಗಳ ಕೆಳಗೆ ಅವ್ರು ಕುಂತು ತಪಸ್ಸು ಮಾಡ್ತಿದ್ರು. ಆ ತಪಸ್ಸು ಮಾಡುವಂಥ ಜಾಗ ಈಗ ಸಣ್ಣ ಕರಿಯಮ್ಮ ದೊಡ್ಡ ಕರಿಯಮ್ಮ ಅಂತೇಳಿ ದೇವಾಲಯಗಳು ಉದ್ಭವ ಆಗಿದ್ದಾವ. ಅದ್ರ ಜಾತ್ರೆನೂ ಮಾಡ್ತಿದ್ದಾರೆ ನಮ್ಮೂರು ಗ್ರಾಮದ ಗುರು ಹಿರಿಯರು ಎಲ್ಲರೂ ಸೇರ್ಕೊಂಡು. ಅದು ಗಾಲವ ಋಷಿಗಳು ತಮ್ಮ ತಪಸ್ಸನ್ನು ಮುಗಿಸಿ ಹಿಮಾಲಯ ಕಡೆಗೆ ಅವರು ಪ್ರಯಾಣ ಮಾಡುವಾಗ ಈ ಕರಿಯಮ್ಮ ದೇವಿ ಏನು ಅವ್ರಿಗೆ ಸಹಾಯ ಸಹಕಾರ ಏನು ಮಾಡ್ತಿದ್ಲಲ್ಲ, ಇವ್ರಿಗೆ ಆಶೀರ್ವಾದ ಮಾಡಿ ಅವರು ಹಿಮಾಲಯ ಪರ್ವತದ ಕಡೆಗೆ ಮುಖ ಮಾಡಿದರು. ಮುಖ ಮಾಡಿದ ಟೈಮ್ದೊಳಗೆ ಈ ಕರಿಯಮ್ಮ ದೇವಿ ಆಕಿಗೆ ಏನು ಗಾಲವ ಋಷಿಗಳ ಸೇವೆ ಮಾಡಿದ್ರಲ್ಲ, ಆಕಿ ಒಂದು ಗದ್ದಿಗಿನ ಇಲ್ಲಿ ತಳದ ಹಾದಿ ಕರಿಯಮ್ಮ ಅಂತೇಳಿ ಅಲ್ಲಿ ಆಕಿನ ಗದ್ದಿಗೆ ಮಾಡಿದರು, ತಳದಿ ಕರಿಯಮ್ಮ ಅಂತ. ಆ ತಳದಿ ಕರಿಯಮ್ಮನಿಗೆ ಎರಡು ಹೆಣ್ಣು ಮಕ್ಕಳು, ಸಣ್ಣ ಕರಿಯಮ್ಮ ದೊಡ್ಡ ಕರಿಯಮ್ಮ ಅಂತೇಳಿ. ಆ ಸಣ್ಣ ಕರಿಯಮ್ಮ ದೊಡ್ಡ ಕರಿಯಮ್ಮ ಅವ್ರ ತಾಯಿ ತವ್ರ ಮನಿ ಸುತಗಟ್ಟಿ. ಆ ದೊಡ್ಡ ಕರಿಯಮ್ಮ ತಳದಿ ಕರಿಯಮ್ಮ ಇಲ್ಲ, ಅವ್ರ ತಾಯಿ ಸಣ್ಣ ಕರಿಯಮ್ಮ ದೊಡ್ಡ ಕರಿಯಮ್ಮ ತಾಯಿ ಸುತಗಟ್ಟಿ. ಆ ತಾಯಿ ಈಗ ಸಣ್ಣ ಕರಿಯಮ್ಮ ದೊಡ್ಡ ಕರಿಯಮ್ಮ ಅಂತೇಳಿ ಆ ಗಾಲ್ವ ಋಷಿಗಳು ಏನು ಆ ಜಗದ ಏನು ಮಹಿಮೆ ಐತಲ್ಲ, ಅದ ಸತ್ಯನೇ ಈಗ ಸಣ್ಣ ಕರಿಯಮ್ಮ ದೇವ್ ದೊಡ್ಡ ಕರಿಯಮ್ಮ ದೇವಾಲಯ ಅಂತೇಳಿ ಇಡೀ ಜಗತ್ತಿನ ಇದು ಹೆಸರುವಾಸಿಯಾಗಿ ಈಗ ಅದು ಅದು ಜಾತ್ರೆ ಆಗ್ತದ. ಊರು ನಮ್ಮ ಹಿರಿಯರು ಕಿರಿಯರು ಎಲ್ಲರೂ ಸೇರ್ಕೊಂಡು ಅಲ್ಲಿ ಜಾತ್ರೆ ಮಾಡ್ತಿದ್ದಾರೆ. ಹೀಗಾಗಿ ನಮ್ಮ ಊರಿಗೆ ಗಾಮನ ಗಾಲೋಗಟ್ಟಿ ಅಂತ ಆ ಗಾಲ್ವ ಋಷಿಗಳಲ್ಲಿ ಏನು ತಪಸ್ಸು ಮಾಡ್ತಿದ್ರಲ್ಲ, ತಪಸ್ಸು ಮಾಡೋ ಶಕ್ತಿಗೆ ಗಾಲೋಗಟ್ಟಿ ಗಾಲೋಗಟ್ಟಿ ಅಂತಿತ್ತು ನಮ್ಮ ಊರ ಹೆಸರು. ಆಮೇಲೆ ಗಾಮನಗಟ್ಟಿ ಅಂತ ಬಂತು, ಗಾಮಗಟ್ಟಿ ಅಂತ ಬಂತು. ಗಾಮಗಟ್ಟಿ ಅಂತೇಳಿ ದೊಡ್ಡ ಪೈಲ್ವಾನ್ ಇದ್ದಂತ ಗಾಮಗಟ್ಟಿ ಅಂತ ಹೆಸರು ಬಂತು. ಈಗ ಗಾಮನಗಟ್ಟಿ ಅಂತ ಹೆಸರುವಾಸಿಯಾಗಿ ನಮ್ಮ ಇತಿಹಾಸದ ಹೆಸರು ಈಗ ಗಾಮನಗಟ್ಟಿ ಅಂತ ಹೆಸರಾಗಿದೆ. ಈ ಗಾಮನಗಟ್ಟಿಯಲ್ಲಿ ಈ ದ್ಯಾಮವ್ವನ ಜಾತ್ರೆ ಮಾಡ್ಬೇಕಾದ್ರೆ ನೂರಾರು ವರ್ಷಗಳ ಹಿಂದೆ ಯಾರಿಗೂ ನಮಗೆ ಗೊತ್ತಿದ್ದಿದ್ದಿಲ್ಲ. ಈಗ ಗೊತ್ತಿಲ್ಲದ ಒಂದು ದ್ಯಾಮವ್ವನ ಗುಡಿ ಎಲ್ಲ ನಾಶ ಆಗಿತ್ತು. ಈಗ ಎಲ್ಲರೂ ಯುವಕರು, ಎಲ್ಲರೂ ಹಿರಿಯರು, ಎಲ್ಲರೂ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಕೂಡಿಕೊಂಡು ಆ ದೇವಿಯ ಒಂದು ಗುಡಿಯನ್ನು ಆ, ಹೊಸದಾಗಿ ನಿರ್ಮಿಸಿ, ಹೊಸದಾಗಿ ಮೂರ್ತಿಗಳನ್ನು ದ್ಯಾಮಮ್ಮ ದುರ್ಗಮ್ಮ ಅಂತೇಳಿ ಆ ಮೂರ್ತಿಗಳನ್ನು ನಿರ್ಮಿಸಿ ಈಗ ಪ್ರತಿಷ್ಠಾಪನೆ ಮಾಡ್ಬೇಕಂತೇಳಿ ಈ ಕಾರ್ಯಕ್ರಮ ಎಲ್ಲ ಗುರು ಹಿರಿಯರು ಮತ್ತು ಬಂಧು ಬಳಗದವರು ಎಲ್ಲರಿಂದ ನಮ್ಮೂರೀಗ ಉದ್ಭವ ಆಗಿ ಹೆಸರುವಾಸಿಯಾಗಿ ಗಾಮನಗಟ್ಟಿ ಅಂತ ಹೆಸರು ಬಂದಿದೆ ಇದಕ್ಕೆ.
ಸರಿ, ತಮ್ಮ ಹೆಸರು?
ಶಿವಣ್ಣ ಮೆಣಸಿಂಡಿ ಅಂತೇಳಿ.
ಆದಿಶಕ್ತಿ ಅಮ್ಮನಾಗಿ ಬಂದವಳೇ ಬಾರೆ ಅಮ್ಮ. ಹಸಿರು ಸೀರೆ ಹಸಿರು ರವುಕೆ ಕರೆಯಮ್ಮಗೆ ನೀಡೋಣಮ್ಮ. ಕುಂಕುಮಾರ್ಚನೆಯ ದೇವಿಗೆ ಮಾಡೋಣ, ದೇವಿ ಅನುಗ್ರಹವ ಹೊಂದಿ ಬಾಳೋಣ. ಕುಂಕುಮಾರ್ಚನೆಯ ದೇವಿಗೆ ಮಾಡೋಣ, ದೇವಿ ಅನುಗ್ರಹವ ಹೊಂದಿ ಬಾಳೋಣ. ಸುಮರಾಶಿ ಚೆಲ್ಲೋಣಮ್ಮ.